ಅಪ್ಪನೂ ತುಂಬ ದಿನ ಆಯಿತು ಎಲ್ಲಿಗೂ ಹೊರಗಡೆ ಎಲ್ಲಿಗೂ ಹೋಗಲಿಲ್ಲ. 4 ವರ್ಷ ಆಯಿತು ಮನೆಯಲ್ಲಿದ್ದಾರೆ. ನಮ್ಮನ್ನು ಮಾತ್ರ ಕಳಿಸ್ತಾರೆ, ಅವ್ರಿಗೆ ಬರಲಿಕ್ಕೆ ಆಗೋದಿಲ್ಲ. ಅವರ ಫೈಲ ನೋಡುವಾಗಲೇ ಭಯ ಆಗ್ತದೆ. ಎಷ್ಟು ಬರೆದಿರ್ತಾರೆ ಅಂದರೆ ಅದು ನೋಡುವಾಗಲೇ ತುಂಬ ಭಯ ಆಗ್ತದೆ. ಎಂತ ಬರೆದಿರ್ತಾರೆ ಅಂತನೂ ಆ ಡಾಕ್ಟರ್ ಸೈನ್ದಲ್ಲಿ ಅರ್ಥ ಆಗೋದಿಲ್ಲ.
ಏತ್ ಸಾಲ ಉಂಡು ಎಂಕ್ಲೇ ಗೊತ್ತಿಜ್ಜಿ. ಆತ್ ಸಾಲ ಮಲ್ತೆ ಸಂಗೊಡು ಐಟ್ ನೆಟ್ ಪೂರ ಸಾಲ ಮಲ್ತೆರ್. ಜೋಕುಲು ಶಾಲೆ ಪೋಪ.
ನಾವು ಎಲ್ಲೋ ಒಂದು ಕಡೆ ಒಳ್ಳೆ ಕೆಲಸ ಮಾಡಿದರೆ ದೇವರು ಕೂಡ ನಮಗೆ ಒಳ್ಳೆಯದನ್ನೇ ಮಾಡ್ತಾನೆ. ಹಾಗಾಗಿ ಈ ಕುಟುಂಬ, ಈ ಹುಡುಗಿ ಪಾಪ ಏನು ಕನಸು ಕಂಡಿದೆ, ಆ ಕನಸು ಯಶಸ್ವಿ ಆಗಲಿ, ನಿಮ್ಮ ಬದುಕಲ್ಲಿ ಎಲ್ಲ ಡ್ರೀಮ್ಗಳು ಫುಲ್ಫಿಲ್ ಆಗಲಿ. ಇದು ನನ್ನದು ಸಣ್ಣ ಒಂದು ಮೊತ್ತ ಆಗಿರ್ಬೋದು, ಆದರೆ ನಮ್ಮ ವಿಡಿಯೋದ ಮೂಲಕ ತುಂಬ ಜನ ನಿಮಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಫ್ಯಾಮಿಲಿ ಜೊತೆ ಇದ್ದಾರೆ. ಏನು ನಿಮ್ಮ ಹೆಸರು?
ತೇಜಸ್ವಿ.
ತೇಜಸ್ವಿನಿ. ಎಲ್ಲಿ ಓದ್ತಾ ಇದ್ರಿ? ಎಷ್ಟನೇ ಕ್ಲಾಸ್ ಓದ್ತಾ ಇದ್ರಿ?
10th. ಶಾಲೆ ಸರ್ಕಾರಿ ಪ್ರೌಢಶಾಲೆ ಅಜ್ಜಾವರ.
ಅಜ್ಜಾವರ. ಕಲಿ ಎಕ್ಸಾಮ್ ಆಗ್ತಾ ಉಂಟಾ ಈಗ?
ಎಕ್ಸಾಮ್ ಆಗ್ತಾ ಉಂಟು.
ಯಾವುದು?
ಪ್ರಿಪರೇಟಿವ್ 1.
ಪ್ರಿಪರೇಟರಿ 1. ಓಕೆ. ನಿಮ್ಮ ತಂದೆಯವರಿಗೆ ಹುಷಾರಿಲ್ಲ. ತುಂಬ ವರ್ಷದಿಂದ ಅವರು ನಿಮ್ಮನ್ನೆಲ್ಲ ಸಾಕಿ ಒಂದು ಶಾಲೆಗೆ ಕಳಿಸಲಿಕ್ಕೆ ಅವರೆಲ್ಲ ತುಂಬ ಪ್ರಯತ್ನ ಮಾಡಿ ಅಷ್ಟೊತ್ತಿಗೆ ಆಗುವಾಗ ನೀವು ಒಂದು ಹಂತಕ್ಕೆ ಬರುವಾಗ ಅವರಿಗೆ ಹುಷಾರಿಲ್ಲದಾಯಿತು. ಇವಾಗ ನಿಮ್ಮ ಎಜುಕೇಷನ್ ಕೂಡ ಉಂಟು ಮುಂದಕ್ಕೆ, ದೊಡ್ಡ ಒಂದು ಸವಾಲು ನಿಮಗೆ. ಈ 4 ವರ್ಷದಲ್ಲಿ ನೀವು ತುಂಬ ಕಷ್ಟ ಎಲ್ಲ ಅನುಭವಿಸಿರ್ಬೋದು. ತಂದೆಗೆ ಹುಷಾರಿಲ್ಲ ಅಂತ ಹೇಳಿದ ಮೇಲೆ ಕಷ್ಟ ಬಂದೇ ಬರ್ತದೆ. ನೀವು ಎಷ್ಟು ಸ್ಟ್ರಗಲ್ ಅನುಭವಿಸಿದ್ರಿ ಈ ಹಂತದಲ್ಲಿ ಓದಲಿಕ್ಕೆ, ಅದಕ್ಕೆ ಇದಕ್ಕೆ, ಮಾನಸಿಕವಾಗಿ ಆಗಿರ್ಬೋದು ಅಥವಾ ಫೈನಾನ್ಷಿಯಲಿ ಕೂಡ ಆಗಿರ್ಬೋದು?
ಶಾಲೆಯಲ್ಲಿ ತುಂಬ ಫೀಸ್ ಎಲ್ಲ ಕಟ್ಟಲಿಕ್ಕಿತ್ತು. ಅಂದರೆ ಸ್ಕೂಲ್ ಡೇ ಬಂತು ಎಲ್ಲ. ಈಗ 10th last ಸೆಂಡಪಿಗೆ ಅದಕ್ಕೆ ಇದಕ್ಕೆಲ್ಲ ಹಣ ಬೇಕು. ಹಾಗೂ ಅಷ್ಟು ಹಣ ಕಟ್ಟಿದ್ದಾರೆ. ಇನ್ನು ನೆಕ್ಸ್ಟಿಗೆ ಎಂತ ಅಂತ ಗೊತ್ತಿಲ್ಲ.
ಸರ್ಕಾರಿ ಶಾಲೆ ಅಂತ ಹೇಳಿದರೆ ಫೀಸು ಸರ್ಕಾರದವರು ಭರಿಸ್ತಾರೆ. ಯಾವ ಖರ್ಚು ಎಕ್ಸ್ಟ್ರಾ ಬೀಳ್ತದೆ ನಿಮಗೆ?
ಅದೇ ಸ್ಕೂಲ್ ಡೇದು, ಟೂರು, 10ತ್ಗೆ.
10th tour.
ಅದಕ್ಕೆಲ್ಲ ತುಂಬ ಆಗ್ತದೆ ಹಣ.
ಅದಕ್ಕೆಲ್ಲ ಖರ್ಚಾಗುವಂಥದ್ದು.
ಅಪ್ಪನೂ ತುಂಬ ದಿನ ಆಯಿತು ಎಲ್ಲಿಗೂ ಹೊರಗಡೆ ಎಲ್ಲಿಗೂ ಹೋಗಲಿಲ್ಲ. 4 ವರ್ಷ ಆಯಿತು ಮನೆಯಲ್ಲಿದ್ದಾರೆ. ನಮ್ಮನ್ನು ಮಾತ್ರ ಕಳಿಸ್ತಾರೆ, ಅವ್ರಿಗೆ ಬರಲಿಕ್ಕೆ ಆಗೋದಿಲ್ಲ.
ಏನಾಗಬೇಕು ಅಂತ ಕನಸು? ನಾನು ಟೀಚರ್ ಆಗಬೇಕು ಅಂತೇಳಿ.
ಟೀಚರ್.
ಓದುವಾಗ ಯಾವ ಥರ ಒಂದು ದಿವಸ ನಿಮಗೆ ಅನಿಸ್ತಾ ಉಂಟಾ, ನಾನು ನನ್ನ ಕನಸನ್ನು, ತಂದೆ ಡ್ರೀಮನ್ನು ಕಂಪ್ಲೀಟ್ ಮಾಡಲಿಕ್ಕೆ ಒಂದು ತಂದೆ ಬೇಕಲ್ಲ ಬೆನ್ನಲ್ಲಿ ಸಪೋರ್ಟ್ ಮಾಡಲಿಕ್ಕೆ?
ಕಲಿಬೇಕು, ಕಲಿತು ಅಪ್ಪನ ಹುಷಾರು ಮಾಡಿಸ್ತೇನೆ.
ಹೌದಾ?
ಅಪ್ಪನ ಆಸೆ ಈಡೇರಿಸ್ತೇನೆ.
ಅಪ್ಪನ ಕನಸೇನು?
ಅಲ್ಲೇ ಕಲ್ತು ಅಲ್ಲೇ ಜಾಬಲ್ಲಿ ಇರಬೇಕು ಅಂತ.
ಜಾಬಲ್ಲಿ ಇರಬೇಕು ಅಂತೇಳಿ. ಸ್ಕೂಲಲ್ಲೆಲ್ಲ ಹೋದಾಗ ಈಗ ತಂದೆ ಮದ್ದಿಗೆಲ್ಲ ಕರ್ಕೊಂಡು ಹೋಗ್ತಾರಲ್ಲ ತಂದೆಯನ್ನೆಲ್ಲ, ಆಗ ಮದ್ದಿಗೆಲ್ಲ ಕರ್ಕೊಂಡು ಹೋಗುವಾಗ ಆ ದಿವಸ ನಿಮಗೆ ಸ್ಕೂಲಿಗೆ ಹೋದಾಗೆಲ್ಲ ಮನಸ್ಸಲ್ಲಿ ಪಾಠದ ಕಡೆ ಗಮನ ಬರ್ತದ ಅಲ್ಲ ಮನೆದೇ ಚಿಂತೆ ಆಗ್ತಾ ಇರ್ತದೆ ಒಂದು ಕಡೆಯಿಂದ?
ಮನೆದು ಚಿಂತೆ ಆಗ್ತದೆ.
ಪಾಠ
ಪಾಠ ಸಹ ಬೇಕು. ಅಪ್ಪ ಎಂತ ಮಾಡ್ತಾರೆ, ನೆಕ್ಸ್ಟ್ ಎಂತ ಮಾಡ್ತಾರೆ, ಹಣಕ್ಕೆ ಹೇಗೆ ಮಾಡೋದು, ಇದೆಲ್ಲ ಆಗ್ತದೆ.
ಹಾಸ್ಪಿಟ್ಲಿಗೆ ಹೋದಾಗ ದೊಡ್ಡ ದೊಡ್ಡ ಬಿಲ್ಲು ಕೊಡ್ತಾರಲ್ಲ ಅವರು, ಹಾಸ್ಪಿಟಲ್ ಅವರು ತುಂಬ ದುಡ್ಡು ಕಟ್ಟಬೇಕಲ್ಲ, ತುಂಬ ದುಡ್ಡು ಕಟ್ಟಿದಾರಲ್ಲ ಆಲ್ರೆಡಿ. ಅದು ಕೂಡ ಓದುವಾಗೆಲ್ಲ ನಿಮಗೆ ನೆನಪು ಬರ್ತದೆ ಮನಸ್ಸಿಗೆ?
ಅಂದರೆ ಅದನ್ನು ಅವರ ಫೈಲ ನೋಡುವಾಗಲೇ ಭಯ ಆಗ್ತದೆ. ಎಷ್ಟು ಬರೆದಿರ್ತಾರೆ ಅಂದರೆ ಅದು ನೋಡುವಾಗಲೇ ತುಂಬ ಭಯ ಆಗ್ತದೆ. ಎಂತ ಬರೆದಿರ್ತಾರೆ ಅಂತನೂ ಆ ಡಾಕ್ಟರ್ ಸೈನ್ದಲ್ಲಿ ಅರ್ಥ ಆಗೋದಿಲ್ಲ. ಅಮ್ಮನವರು ಎಂತ ಹೇಳುದಿಲ್ಲ, ಎಂತ ಹೇಳಿದ್ರು ಅಂತ ಹೇಳಿದ್ರು, ಹುಷಾರಿದ್ದಾರೆ ಅಂತ ಹೇಳಿದ್ದಾರೆ, ಹಾಗೆ ಹೀಗೆ ಅಂತ. ಆದರೆ ಅವರಿಗೆ ಗೊತ್ತುಂಟು ಎಷ್ಟು ಇದಾಗ್ತುಂಟು ಅಂತ, ಅಷ್ಟೇ ಮೆಡಿಸಿನ್ ಎಲ್ಲ ಉಂಟು ಅಪ್ಪನಿಗೆ.
ಈಗ ಕೆಮ್ಮು ಇಂಜೆಕ್ಷನ್ ಕೊಡ್ತಾರೆ, ತುಂಬ ನೋವು ಅದು. ಅಪ್ಪನ ನೋವನ್ನು ನೀನು ಗಮನಿಸಿದ್ಯಾ? ಅಪ್ಪ ಎಂತ ಹೇಳ್ತಾರೆ ಪೇನನ್ನು?
ಕಾಲು ಎಳಿತದೆ, ತುಂಬ ಸಲ ಮದ್ದು ಸಹ ಹಚ್ತೇನೆ. ಅಂದರೆ ಅವರಿಗೆ ಸೆಳೀತದೆ ಕಾಲೆಲ್ಲ.
ವಿಪರೀತ.
ಮಂಗಳೂರು ತನಕ ಹೋಗುದು ಇಲ್ಲಿಂದ, ಕೂತಲ್ಲಿ, ಮತ್ತೆ ಅಲ್ಲಿ ಸಹ ತುಂಬ ಕೂತ್ಕೊಳ್ಳೋದು ಇಂಜೆಕ್ಷನ್ ಆದಮೇಲೆ. ಅದೆಲ್ಲ ಅವರಿಗೆ ತುಂಬ ನೋವಾಗ್ತದೆ.
ಕೂತ್ಕೊಳ್ಳಿಕ್ಕೆ ಕೂಡ ಕಷ್ಟ ಆಗ್ತದಲ್ಲ.
ಅದನ್ನು ನಮ್ಮ ಜೊತೆ ಹೇಳುದಿಲ್ಲ, ಅವರೇ ಅವರವರ ಅಷ್ಟಾಗೆ ಇರ್ತಾರೆ. ಎಂತ ಹೇಳಿದ್ರು ನಾನು ಹುಷಾರಿದ್ದೇನೆ ಹುಷಾರಿದ್ದೇನೆ ಅಂತ ಹೇಳ್ತಾರೆ.
ಈಗ ನಿಮ್ಮ ಸ್ಕೂಲಲ್ಲೆಲ್ಲ ಟೀಚರ್ಸ್ ಎಲ್ಲ ಯಾವ ಥರ ಸಪೋರ್ಟ್ ಮಾಡ್ತಾರೆ ನಿಮಗೆ?
ಇವತ್ತು ಸಹ ಕಳಿಸ್ಬೇಕು, ಶಾಲೆಯಿಂದ ಕಳಿಸ್ಬೇಕಂದ್ರೆ ಕಳಿಸಿದ್ದಾರೆ.
ಮಾರ್ಕ್ ಹೇಗುಂಟು ಕ್ಲಾಸಲ್ಲಿ? ನೀವು ಎಷ್ಟು ಓದೋದ್ರಲ್ಲಿ ಹೇಗಿದ್ದೀರಾ?
ಓದ್ತಿದ್ದೆ ನಾನು, ಆಗುವಷ್ಟು ಓದ್ತೇನೆ.
ಕ್ಲಾಸಲ್ಲಿ ಫಸ್ಟ್ ಕ್ಲಾಸು, ಡಿಸ್ಟಿಂಕ್ಷನ್ನು ಆ ಥರ?
ಶಿಕ್ಷಣ ಸಿಗ್ತದೆ.
ಡಿಸ್ಟಿಂಕ್ಷನ್ ಸಿಗ್ತದೆ. ಈ ಸಲ ಎಷ್ಟು ಸಿಗ್ಬೋದು SLCಯಲ್ಲಿ?
500 above.
500 above, yes, very good. ಅಣ್ಣ 500 ಮಾರ್ಕ್ ತೆಗೆದಿದ್ದಾರೆ, 625. 625ರಲ್ಲಿ 500 ಎಬೋ ತೆಗುವ ಡ್ರೀಮ್ ಉಂಟು. ಎಸ್, ಹಾಗಾದರೆ ನೀವು ಒಂದು ಒಳ್ಳೆ ಮೆರಿಟ್ ಸ್ಟೂಡೆಂಟೇ ಒಂದು ಲೆಕ್ಕದಲ್ಲಿ ನೋಡೋದಾದರೆ. ಕ್ಲಾಸಲ್ಲಿ ಎಷ್ಟನೇ ಸ್ಥಾನ? 10ನೇ, ಟಾಪ್ 10 ಒಳಗಿದ್ದಾರೆ. ಔಟ್ ಆಫ್ ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ ಕ್ಲಾಸಲ್ಲಿ?
54.
54ರಲ್ಲಿ 10 ಒಳಗಿರುವ ಹುಡುಗಿ. ನೋಡಿ, ವಿದ್ಯಾರ್ಥಿನಿ ಈ ಒಂದು SLC ಪರೀಕ್ಷೆ ಬರಲಿಕ್ಕೆ ರೆಡಿಯಾಗಿರುವಂಥ ಹೊತ್ತು. ಇನ್ನೊಂದು 2-3 ತಿಂಗಳು, ಮಾರ್ಚಲ್ಲಿ ಅಲ್ವಾ ಪರೀಕ್ಷೆ? ಮಾರ್ಚಲ್ಲಿ ಪರೀಕ್ಷೆ ಇದೆ. ತಂದೆ ಈ ಥರ ಕ್ಯಾನ್ಸರ್ 4ನೇ ಹಂತದಲ್ಲಿ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ವಿದ್ಯಾರ್ಥಿ ಡಿಸ್ಟಿಂಕ್ಷನ್ನು, ಕ್ಲಾಸಲ್ಲಿ 55 ವಿದ್ಯಾರ್ಥಿಗಳಲ್ಲಿ 10ನೇ ಸ್ಥಾನದಲ್ಲಿರುವಂತಹ ಈ ವಿದ್ಯಾರ್ಥಿನಿಗೆ ಈಗ ಬೇಕಾಗಿದ್ದು ಧೈರ್ಯ ತುಂಬಬೇಕಾದ್ದು ನಾವು ಜನ. ಹಾಗಾಗಿ ಹಿಂದುಳಿದ ಸಮುದಾಯದ ಈ ವಿದ್ಯಾರ್ಥಿನಿ ಟೀಚರ್ ಆಗಬೇಕು ಅನ್ನುವಂಥ ಕನಸನ್ನು ಕಾಣ್ತಾ ಇದ್ದಾರೆ. ಟೀಚರ್ ಆಗಬೇಕು ಅಂತಾದರೆ ಈ SLCಲಿ ಒಳ್ಳೆ ಮಾರ್ಕ್ ತೆಗಿಲೇಬೇಕು. ಒಂದು ಕಡೆ ತಂದೆಯ ಅನಾರೋಗ್ಯ, ಇನ್ನೊಂದು ಕಡೆಯಲ್ಲಿ ವಿದ್ಯೆ, ಪರೀಕ್ಷೆ ಎದುರು ಬರ್ತಾ ಇದೆ. ಮನಸ್ಸಲ್ಲಿ ತುಂಬ ತಂದೆಯ ನೋವನ್ನು ಇಟ್ಕೊಂಡು ವಿದ್ಯಾರ್ಥಿನಿ ಇವತ್ತು ಪ್ರಿಪರೇಟರಿ ಪರೀಕ್ಷೆಯನ್ನು ಬರೆದಿದ್ದಾರೆ. ಆದರೆ ನಾನು ಕೇಳೋದೊಂದು, ನನ್ನ ಮನವಿ, ನಿಮ್ಮ ಕೈಯಲ್ಲಿ ನಮಗೊಂದು 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಅಥವಾ ಒಂದು 50 ರೂಪಾಯಿ ದೊಡ್ಡದ ಅಲ್ಲ. ಇವರ ತಂದೆ ಹುಷಾರಾದರೆ, ಆದಷ್ಟು ಬೇಗ ಹುಷಾರಾದರೆ ಖಂಡಿತವಾಗಿಯೂ ಕೂಡ ಇವರ ಮನಸ್ಸಲ್ಲಿರುವಂತಹ ಒಂದು ಆ ಆಲೋಚನೆಗಳು ಪರೀಕ್ಷೆ ಬರೆಯುವಾಗ ಆರಾಮವಾಗಿ ಬರೀತಾರೆ. ಚಿಂತೆ ಇಟ್ಟುಕೊಂಡು ಪಾಪ ಈ ವಿದ್ಯಾರ್ಥಿನಿ ಬರೆಯುವಂಥ ಪರಿಸ್ಥಿತಿ ಬೇಡ. ದಯವಿಟ್ಟು ನಾವೆಲ್ಲರೂ ನಮ್ಮ ಕೈಯಿಂದ ಈ ನಾವು ಏನೋ ಏನಕ್ಕೋ ಖರ್ಚು ಮಾಡ್ತೀವಿ, ಎಂತೆಂಥದಕ್ಕೂ ಖರ್ಚು ಮಾಡ್ತೀವಿ, ಒಂದು ಒಳ್ಳೆಯದಕ್ಕೆ. ಒಂದು ಕನ್ನಡ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂತಹ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿನಿಯ ಕುಟುಂಬಕ್ಕೆ ನಾವು ಸಹಾಯ ಮಾಡೋಣ. ಈ ವಿದ್ಯಾರ್ಥಿನಿಗೆ ಸಹಾಯ ಮಾಡಿ ಒಂದು ಕೈಯಲ್ಲಿ ಕೊಟ್ಟರೆ ಇನ್ನೊಂದು ಕೈಯಲ್ಲಿ ದೇವರು ನಮಗೆ ಕೊಡ್ತಾನೆ. ಹಾಗಾಗಿ ನಾವೆಲ್ಲರೂ ಕೂಡ ಇವರ ಕುಟುಂಬಕ್ಕೆ ಸಾಕಷ್ಟು ಸಹಾಯ ಮಾಡೋಣ ಅಂತ ಹೇಳ್ತಾ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ತೇಜಸ್ವಿ ಅವರ ತಂದೆ ಮಲಗಿದಲ್ಲಿದ್ದಾರೆ. ಅವರಿಗೆ ನಡಿಲಿಕ್ಕೆ ಆಗುತ್ತೆ, ಬಟ್ ತುಂಬ ನಡಿಲಿಕ್ಕೆಲ್ಲ ಆಗೋದಿಲ್ಲ. 4ನೇ ಹಂತ, ಅವರಿಗೆ ಕತ್ತಿನ ಭಾಗದಲ್ಲಿ ಕ್ಯಾನ್ಸರ್ ಆಗಿರುವಂಥದ್ದು, ಸುಮಾರು 4ನೇ ಹಂತದಲ್ಲಿ ಇದೆ. ಸದ್ಯ ಇವರ ಕುಟುಂಬಸ್ಥರು, ಮನೆಯವರು ಎಲ್ಲ ಇಲ್ಲಿ ಇದ್ದಾರೆ. ಅವರಿಗೆ ಮಾತಾಡಲಿಕ್ಕೆ ಆಗೋದಿಲ್ಲ, ಅವರು ಬಹಳ ಕಷ್ಟಪಡ್ತಾರೆ ಮಾತಾಡಲಿಕ್ಕೆ. ಹಾಗಾಗಿ ಅವರನ್ನು ನಾವು ಮಾತಾಡುವ ಪ್ರಯತ್ನಕ್ಕೆ ನಾವು ಹೋಗೋದಿಲ್ಲ, ಯಾಕಂದರೆ ಅವರು ತುಂಬ ಸುಸ್ತಾಗುತ್ತೆ. ಈಗಾಗಲೇ ಕೀಮೋಥೆರಪಿಯಲ್ಲಿ ಇದ್ದಾರೆ ಅವರು. ಕೀಮೋ ಅನುಭವಿಸಿದವರಿಗೆ ಅದರ ಯಾತನೆ ಗೊತ್ತು, ಭಾಳಷ್ಟು ನೋವು. ಆ ನೋವನ್ನು ತಿಂದ್ಕೊಂಡು ಮಗಳ ಪರೀಕ್ಷೆ ಸಂದರ್ಭದಲ್ಲಿ ಅವರೇ ಹೇಳ್ತಾ ಇದ್ರು, ಅಪ್ಪ ನೋವು ತೋರಿಸೋದಿಲ್ಲ ನನ್ನ ಎದುರು ಅಂತ. ಎಷ್ಟು ಮನಸ್ಸಲ್ಲಿ ನೋವಿದ್ರು ಕೂಡ ಅಪ್ಪ ತೋರಿಸೋದಿಲ್ಲ, ಅಪ್ಪ ಅದನ್ನು ಅಡಗಿಸಿಟ್ಟುಕೊಳ್ತಾರೆ, ನಾನು ಹುಷಾರಿದ್ದೀನಿ, ನಾನು ಹುಷಾರಿದ್ದೀನಿ ಅಂತ ಹೇಳ್ತಾರೆ. ಇವತ್ತು ಅಪ್ಪ ಒಂದು ಕನಸು ಕಂಡದ್ದು ಮಗಳು ಟೀಚರ್ ಆಗಬೇಕು ಅಂತೇಳಿ, ಒಳ್ಳೆ ಓದಬೇಕು ಅಂತೇಳಿ. ಆ ಕನಸನ್ನು ಸಾಕಾರ ಮಾಡಲಿಕ್ಕೆ ಇವತ್ತು ಮಗಳಿಗೊಂದು ಆಸೆ, ಅಪ್ಪನ ಕನಸನ್ನು ನಾನು ಈಡೇರಿಸಬೇಕು, ಈ ಸತಿ SLC ಪರೀಕ್ಷೆಯಲ್ಲಿ 500ಕ್ಕೂ ಹೆಚ್ಚು ಅಂಕವನ್ನು ನಾನು ತೆಗಿಬೇಕು ಅನ್ನುವಂಥ ಕನಸನ್ನು ಮಗಳಿಟ್ಟುಕೊಂಡಿದ್ದಾರೆ. ನಾವು ಇವರಿಗೆ ಆಲ್ the best ಹೇಳಬೇಕು. ಹಾಗೆಯೇ ಖಂಡಿತವಾಗಿಯೂ ತಂದೆಯ ಆಸೆ, ಮಗಳ ಕಣ್ಣಲ್ಲಿ ನೀರು ಬರ್ತಾ ಇದೆ. ಆ ಕಣ್ಣೀರಿಗೆ ನಮ್ಮ ಜನ ಉತ್ತರ ಕೊಡಬೇಕು. ನಾನು ಹೇಳುದು ಎಷ್ಟು ಸಾಧ್ಯನೋ ಅಷ್ಟು ದುಡ್ಡು ಇವರ ಅಕೌಂಟಿಗೆ ಬರುವಾಗೆ ಮಾಡಿ. ಪಾಪ 20 ಲಕ್ಷ ಇದುವರೆಗೆ ಖರ್ಚು ಮಾಡ್ಕೊಂಡಿದ್ದಾರೆ. ಆಯುಷ್ಮಾನಲ್ಲಿ 12 ಲಕ್ಷ ಬಂದಿದೆ, 8 ಲಕ್ಷವನ್ನು ಕೈಯಿಂದ ಹಾಕಿಕೊಂಡಿದ್ದಾರೆ. ಈ ಕುಟುಂಬ ಬಡತನದ ಕುಟುಂಬ, ಅವರ ಹತ್ರ ಅಷ್ಟು ದುಡ್ಡು ಎಲ್ಲ ಕಡೆ ಸಾಲ ಮಾಡ್ಕೊಂಡಿದ್ದಾರೆ ಪಾಪ. ನಾವು ಈ ಪಾಪ ಈ ಹುಡುಗಿ ಈಗ ಟೆನ್ಷನ್ ಅಂದರೆ ಎಕ್ಸಾಮಿಗೆ ಒಂದು ಕಡೆ, ಇನ್ನೊಂದು ಕಡೆ ಅಪ್ಪನಿಗೆ ಹುಷಾರಿಲ್ಲ, ಮತ್ತೊಂದು ಕಡೆ ಈ ದುಡ್ಡು ಸಾಲದ ಒಂದು ಟೆನ್ಷನ್ನು. ಏನೇ ಆಗಲಿ, ಆದರೆ ಈ ಸ್ಟ್ರಗಲ್ ಮಾಡೋದಿದೆಯಲ್ಲ, ಕೆಲವರಿಗೆ ಸ್ಟ್ರಗಲ್ ಬರ್ತಾನೇ ಇರ್ತದೆ ಲೈಫಲ್ಲಿ, ಒಂದಲ್ಲ ಒಂದು ಸ್ಟ್ರಗಲ್ ಬರ್ತಾನೆ ಇರ್ತದೆ. ಆ ಸ್ಟ್ರಗಲನ್ನು ಮೀರಿ ಈ ಹುಡುಗಿ ಬೆಳಿಬೇಕು ಅಂತ ನನ್ನ ಒಂದು ಆಸೆ. ನಾನು ಹೇಳೋದು, ಈಗ ಅವರ ಮಿಸಸ್ಸನ್ನು ಮಾತಾಡಿಸಿದೆ ನಾನು, ಬೇಬಿ ಕುಮಾರ್ ಅವರದ್ದು ಮಗಳನ್ನು ಮಾತಾಡಿಸಿದೆ. ಇನ್ನೊಬ್ಬ ಮಗ ಇರುವಂಥದ್ದು, ಆಲ್ರೆಡಿ PUCಯಲ್ಲಿ ಹಾಸ್ಟೆಲಲ್ಲಿ ಓದ್ತಾ ಇರುವಂಥ ಮಗ, ಸುಳ್ಯದ ಹಾಸ್ಟೆಲಲ್ಲಿ ಓದ್ತಾ ಇದ್ದಾರೆ. ಇಂತಹ ಕುಟುಂಬಕ್ಕೆ ನಾವು ಈ ಟೈಮಲ್ಲಿ ನೆರವಿಗೆ ನಿಂತರೆ ಅವರಿಗೆ ಒಂದು ಸಹಾಯ ಆಗುತ್ತೆ. ಯಾಕಂತ ಹೇಳಿದ್ರೆ ಓದುವಂಥ ಮಕ್ಕಳು ಮನೆಯಲ್ಲಿರುವಂಥದ್ದು, ಜಾಬಲ್ಲಿರುವಂಥ ಮಕ್ಕಳು ಇಲ್ಲ. ಓದುವಂಥ ಮಕ್ಕಳು ಇರಬೇಕಾದ್ರೆ ನಾವು ನಮ್ಮ ಕೈಯಿಂದಾದಂತಹ ಸಹಾಯವನ್ನು ಮಾಡುವಂತಹ ಒಂದು ಅವಶ್ಯಕತೆ ಇದೆ. ಕಷ್ಟ ಅನ್ನೋದು ಹೇಳ್ತಾರೆ, ಮನುಷ್ಯರಿಗೆ ಬಾರದೆ ಇನ್ಯಾರಿಗೆ ಬರಲಿಕ್ಕೆ ಸಾಧ್ಯ ಅಂತೇಳಿ. ಕಷ್ಟ ಈಗ ಬಂದಾಗಿದೆ. ಈ ಕಷ್ಟವನ್ನು ಹೊರಗೆ ಬರಬೇಕು. ಈ ಕಷ್ಟದಿಂದ ಹೊರಗೆ ಬರಬೇಕು ಅಂತಾದರೆ ಈ ಕುಟುಂಬಕ್ಕೆ ಆರ್ಥಿಕ ಸಹಾಯದ ಅಗತ್ಯತೆ ಇದೆ. ಈ ಹಿಂದೆ ತುಂಬ ಸ್ಟೋರಿಗಳನ್ನು ಮಾಡಿದ್ದೇವೆ. ಎಲ್ಲ ಸ್ಟೋರಿಗಿಂತ ಇದೊಂದು ಡಿಫರೆಂಟ್ ಆಗಿದೆ. ಯಾಕಂತ ಹೇಳಿದರೆ ಈ ಥರ ವಿದ್ಯಾರ್ಥಿನಿ ಒಬ್ಬಳು, ಒಳ್ಳೆ ಓದ್ತಿರುವಂಥ ವಿದ್ಯಾರ್ಥಿನಿ, ಟಾಪ್ 10ಲ್ಲಿದ್ದಾಳೆ ಕ್ಲಾಸ್ ಒಳಗಡೆ. ಸರ್ಕಾರಿ ಶಾಲೆ, ಅದು ನಮ್ಮ ಕನ್ನಡ ಶಾಲೆ. ಅಂಥ ಕನ್ನಡ ಶಾಲೆ ಬೆಳಿಬೇಕು ಅಂತೆಲ್ಲ ನಾವು ಹೋರಾಟ ಮಾಡ್ತೀವಿ. ಎಷ್ಟೋ ಕಡೆ ಕನ್ನಡ ಶಾಲೆ ಮುಚ್ಚಿ ಹೋಗ್ತಾ ಇದೆ ಎಲ್ಲ ಹೇಳ್ತಾರೆ. ಆದರೆ ಇಂಥ ವಿದ್ಯಾರ್ಥಿಗಳು ಆ ಕನ್ನಡ ಶಾಲೆಯನ್ನು ಉಳಿಸ್ತಾ ಇದ್ದಾರೆ. ಹೇಗೆ ಉಳಿಸ್ತಾ ಇದ್ದಾರೆ? ಮಾರ್ಕ್ ತೆಗೆಯುವ ಮೂಲಕ, ತಮ್ಮ ಪ್ರಯತ್ನದ ಮೂಲಕ ಅವರು ಆ ಕನ್ನಡ ಶಾಲೆಯನ್ನು ಉಳಿಸ್ತಾ ಇದ್ದಾರೆ. ಹಾಗೆ ಈ ವಿದ್ಯಾರ್ಥಿನಿ ಇವತ್ತು ಪ್ರಯತ್ನ ಮಾಡ್ತಿರುವಂಥದ್ದು, ತಂದೆ ಒಂದು ಬಹುಶಃ ಅವರಿಗೆ ನಾವು ಸಹಕಾರ ಕೊಟ್ಟರೆ, ಈ ಟೈಮಲ್ಲಿ ಅವರ ಚಿಕಿತ್ಸೆಗೆ ನಾವು ಸ್ವಲ್ಪ ಏನಾದರೂ ಸಹಾಯ ಮಾಡಿದರೆ ಖಂಡಿತ ಇವರು ಒಂದು 530, 540ರ ಮೇಲೆ ಇವರು ಅಂಕ ತೆಗಿತಾರೆ. 40 ಮಾರ್ಕನ್ನು ಜಾಸ್ತಿಯೇ ತೆಗಿಬೋದು. ಇವರ ಟಾರ್ಗೆಟ್ ಇರೋದು 500. 500 ಅಲ್ಲ, ಅದಕ್ಕಿಂತ ಜಾಸ್ತಿ ತೆಗಿತಾರೆ ಅವರು. ಔಟ್ ಆಫ್ 600 ಅವರು ಟೆನ್ಷನ್ ಫ್ರೀ ಆದರೆ, ನಾವು ಅಷ್ಟು ಮಾಡಿಕೊಟ್ರೆ, ಇವರು ಇನ್ನೊಂದು 3 ತಿಂಗಳಿದೆ ಪರೀಕ್ಷೆಗೆ ನೋಡಿ, ತುಂಬ ಹತ್ತಿರ ಇರುವಂಥ ಸಮಯ. ಈ ಸಂದರ್ಭದಲ್ಲಿ ನಾವು ಸ್ವಲ್ಪ ಮಾನವೀಯ ನೆಲೆಯಿಂದ ಇವ್ರ ಜೊತೆಗೆ ಇರೋಣ. ಇದು ನನ್ನ ರಿಕ್ವೆಸ್ಟ್. ಹಿಂಗೆ ಮಾಡಿದ್ರೆ ಪಾಪ ಈ ಫ್ಯಾಮಿಲಿಗೆ ಏನೋ ಒಂದು ಉಪಕಾರ ಆಗ್ತದೆ. ನನ್ನ ಕೈಯಿಂದ ನಾನು ಏನು ಸಹಾಯ ಮಾಡಬೇಕು ಅದನ್ನು ನಾನು ಈ ಫ್ಯಾಮಿಲಿಗೆ ನಾನು ಮಾಡ್ತೇನೆ. ನಿಮ್ಮ ಕಡೆಯಿಂದ ಏನಾಗ್ತದೆ ಅದನ್ನು ನೀವು ಮಾಡಿ. ನಾನು ಫಸ್ಟು ನನ್ನ ಕಡೆಯಿಂದ ನಾನು ನನ್ನ ಒಂದು ಡೊನೇಷನ್ ಈ ಕುಟುಂಬಕ್ಕೆ ನಾನು ಕೊಡ್ತೇನೆ. ನಾವು ಎಲ್ಲೋ ಒಂದು ಕಡೆ ಒಳ್ಳೆ ಕೆಲಸ ಮಾಡಿದರೆ ದೇವರು ಕೂಡ ನಮಗೆ ಒಳ್ಳೆಯದನ್ನೇ ಮಾಡ್ತಾನೆ. ಹಾಗಾಗಿ ಈ ಕುಟುಂಬ, ಈ ಹುಡುಗಿ ಪಾಪ ಏನು ಕನಸು ಕಂಡಿದೆ, ಎಲ್ಲ ಡ್ರೀಮ್ಗಳು ಫುಲ್ಫಿಲ್ ಆಗಲಿ. ಇದು ನನ್ನದು ಸಣ್ಣ ಒಂದು ಮೊತ್ತ ಆಗಿರ್ಬೋದು, ಬಟ್ ಆದರೆ ನಮ್ಮ ವಿಡಿಯೋದ ಮೂಲಕ ತುಂಬ ಜನ ನಿಮಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಫ್ಯಾಮಿಲಿ ಜೊತೆ ಇದ್ದಾರೆ ಅಂತ ನಾನು ಭಾವಿಸ್ಕೊಳ್ತಾ ನನ್ನ ಒಂದು ಫಸ್ಟ್ ಒಂದು ಇದನ್ನು ನಾನು ನಿಮ್ಮ ಕುಟುಂಬಕ್ಕೆ ಹ್ಯಾಂಡ್ ಓವರ್ ಮಾಡ್ತೇನೆ. ದಯವಿಟ್ಟು ನೀವೇ ತಗೊಳ್ಳಿ. ಎಸ್.
ನಾನು ಇದನ್ನು ಫಸ್ಟ್ ಹ್ಯಾಂಡಲ್ ಮಾಡಿದ್ದೇನೆ. ಹಾಗೆ ನೀವು ಕೂಡ ಮರಿಬೇಡಿ, ತಪ್ಪದೆ ಈ ಫ್ಯಾಮಿಲಿಗೆ ನಿಮ್ಮ ಸಹಕಾರವನ್ನು ಕೊಡಿ ಅಂತ ನಾನು ಮನವಿ ಮಾಡ್ತಾ, ಬೇಬಿ ಕುಮಾರ್ ಅವರ ಪತ್ನಿಯಾಗಿರುವಂತಹ ಪುಷ್ಪಲತಾ ಅವರು ನಮ್ಮ ಜೊತೆ ಇದ್ದಾರೆ. ಪುಷ್ಪಲತಾ ಅವರೇ, ನಮಸ್ತೆ. ಎಂಚೊಲ್ಲರು?
ಹುಷಾರಿಲ್ಲ.
ಬೇಬಿ ಕುಮಾರ್ ಕ್ಯಾನ್ಸರ್ ಸ್ಟೇಜ್ 4 ಉಲ್ಲೇರು. ಆರ್ನ ಜೀವನಕ್ಕೆ ಡಾಕ್ಟರ್ ಇತ್ತೆ ಪಂತೇರು ಮಸ್ತ್ ದುಡ್ಡು ಖರ್ಚು ಆತುಂಡು ಇತ್ತೆ ಆಲ್ರೆಡಿ ನಿಕ್ಲಿಗೆ ಆತುಂಡು.
ಅಂದ್.
ನಾನೆಲ್ಲ ಇತ್ತೆ ಮಸ್ತ್ ದುಡ್ಡು ನಿಕ್ಲು ಭರಿಸೋಡಪ್ಪ.
ಅಂದ್.
ದಾದ ನಿಕ್ಲಿನ ಫ್ಯಾಮಿಲಿಡ್ ಈರೆಗ್ಲ ಹುಷಾರಿಚ್ಚಿ, ಕಾರ್ ಬೇನೆ ಅಂತ ಪನ್ನೊಂದುಲ್ಲೆರ್, ಆಪರೇಷನ್ ಪೂರ ಆತುಂಡು, ಕೆಲಸ ಪೂಜಾರಿ ಇರ್ಲ.
ಅಂದ್.
ಸಂಸಾರ ಎಂಚ ನಿಭಾಯಿಸೊಂದುಲ್ಲಾರ ನಿಕ್ಲಿ, ದಾಯ್ತ ಮಲ್ತೊಂದುಲ್ಲಾರ ನಿಕ್ಲಿತೆ?
ಈ ಕುಟುಂಬದಕ್ಲು ನೆತ್ತಗಳು ಪೂರ ಒಂಚ ಸಹಾಯ ಮಲ್ತೇರು. ಸಾಲ ಗಮ್ಮತ್ ಸಾಲ ಮಲ್ತೆ ಎಂಕ್ಲ. ಏತ್ ಸಾಲ ಉಂಡು ಎಂಕ್ಲೆ ಗೊತ್ತಿಜ್ಜಿ, ಆತ್ ಸಾಲ ಮಲ್ತೆ. ಸಂಗೊಡು ವೈಟ್ ನೆಟ್ಟು ಪೂರ ಸಾಲ ಮಲ್ತೀರು. ಜೋಕುಲು ಶಾಲೆ ಪೋಪ ಅಪ್ಪೆಲ್ಲ ಬಂಗಾತ್ರ ಮನಸ್ಸಿಗೆ ಬಂಗಾತ್ರ ಎಂಕ್ಲೆಗ್. ಅಂಚಾದ್ ತಿಂದೊಂಜಿ ಮಲ್ತ್ ತೂವೊಡು ಅಂದ್ ತಿಂಕ್ಲ ಅರೆ ಸುಮಾರು ನಲ್ಲ ಖರ್ಚು ಉಂಡುಗೆ. ಅಂಚಾದ್ ನನ ದುಂಬುದ ಖರ್ಚಿಗೆ ದಾಯ್ತ ಸಾದಿ ನಿಂಕ್ಲ ಉಂದೆನ್ ಇತ್ತೆ ಪತ್ತುನ.
ಅರ್ ದಾದ ಕೆಲಸ ಮಲ್ತೊಂದಿತ್ತೆರ್? ಹಾಂ.
ಸುಳ್ಯಡ್ ಪೋದಂಗ ಇಟ್ಟು 500 ರೂಪಾಯಿ ಸಂಬಳಗು ಬೆಂದ ಇಂತಿರೆ ನನ್ನ ಕೊಂಡ್ರುನಾಗ.
500 ರೂಪಾಯಿ ಸಂಬಳ?
500 ರೂಪಾಯಿ ಸಂಬಳ ಇತ್ತನ. ಅಲ್ಲ ಇಟ್ಟು ಎಂಕ್ಲ ಪೊರ್ಲು ಜೀವನ ಒಂದಿತ್ತುಂಡು.
ಏಪ?
ತರ್ಕುಲುತ್ತು ಸಮಯ 4 4 ವರ್ಷ ಒಂದು ಬತ್ತುಂಡು.
4 ವರ್ಷ ಆಂಡ್.
ಅರೆ ಪಾರ ಬರ ಗಾಡಿ ಆವಡಾತಿ ಮುಲ್ತು 3,500 ರೂಪಾಯಿ ಆಪುಂಡು ಗಾಡಿಗೆ ಕುಡ್ಲ ಪೋತು.
ತಿಂಗಳಿಗೆ ಏತ್ ಖರ್ಚು ಉಂಡು ನಿಕ್ಲಿಗೆ?
25 ದಿನಕ್ಕೊರ ಪೋಡು ಕುಡ್ಲಾಗ್. ಅಂಚ ಗಾಡಿ ಇಟ್ಟು ಇಲ್ಲೇ ತಂದು ಹೋಪುನ, ಗಾಡಿಲೇ ತಂದು ಬರ್ಪುನ. ಐಕ್ ಬೋಡಾತ್ ಸಹಾಯ ಮಲ್ಪುಲೆ ಎಂಕ್ಲೆಗ್.
ಏತ್ ಇಂಜೆಕ್ಷನ್ಗೆ ಏತ್?
ಇಂಜೆಕ್ಷನ್ಗೆ 25,000 ಆಪುಂಡು ಪನ್ಪೆರ್.
ಡಾಕ್ಟರ್ ಬಂಡೇರು?
ಡಾಕ್ಟರ್ ಪಂತೇರು.
ಒಂದು ಇಂಜೆಕ್ಷನ್?
ಒಂಜಿ ಇಂಜೆಕ್ಷನ್ಗೆ. 25 ದಿನಕ್ಕೊರ ಅವು ಕೊರೊಡು.
25.
ಗ್ಲುಕೋಸು ಬೇತೆ, ಮಾತ್ರೆಗ್ ಪೋಪುನ ಬರ್ಪುನ ಖರ್ಚಿ ಪೂರ ಆತು ಸಾಧಾರಣ ಒಂಜಿ 30-40 ಸಾವಿರ ರೂಪಾಯಿ ಬೋಡಾಪುಂಡು ಎಂಕ್ಲೆಗ್.
ತಿಂಗಳಿಗೆ 25 ದಿನಕ್ಕೊರ?
25 ದಿನಕ್ಕೊರ ಬೋಡಾತ್ ಸಂಗೊಡು ಐಟ್ ನೆಟ್ಟು ಪೂರ ಸಾಲ ಮಲ್ತುತ. ನನ ತವೆ ಸಂದವನ ಎಂಚಂದಲ ಆತುಂಡು ಎಂಕ್ಲೆಗ್. ಐಕ್ ಬೋಡಾತ್ ಸಹಾಯ ಮಲ್ಪುಲೆ ಎಂಕ್ಲೆಗ್ ಆತೆ ಕೇಂಡೊನ್ನ.
ಡಾಕ್ಟರ್ ದಾದ ಪಂಡೆರ್ ಅರ್ನ ಭವಿಷ್ಯ ಬಗ್ಗೆ?
ಹುಷಾರಾಪೇರಂದು ಪಂತೇರು. ಐಕ್ ದುಡ್ಡು ಖರ್ಚು ಮಲ್ಪೊಡು, ಹುಷಾರಾಪೇರು, ಉಂದು ಮರ್ದ್ ಮಲ್ತಿಜಿಂಡ ಬೊಕ ನನ ಮಿತ್ತದ ಅಂದು ಪನೇರ ಆಪುಜಿಂದಲ ಪಂತೇರು.
ದುಡ್ಡು ಖರ್ಚು ಮಲ್ಪೊಡು. ಬೇಬಿ ಕುಮಾರ್ ಅವರ ಮಗ ಗಗನ್ ಅವರು ನಮ್ಮ ಜೊತೆ ಇದ್ದಾರೆ. ಗಗನ್ ಕೂಡ ಬ್ರಿಲಿಯಂಟ್. ಹೇಗೆ ತಂಗಿ ಬ್ರಿಲಿಯಂಟೋ ಅದೇ ಥರ ಗಗನ್ ಕೂಡ ಬ್ರಿಲಿಯಂಟು. ಲಾಸ್ಟ್ SLC ಎಕ್ಸಾಮಲ್ಲಿ 500 ಅಂಕವನ್ನು ಪಡೆದುಕೊಂಡಿದ್ದಾರೆ 625ಕ್ಕೆ. ಇವಾಗ ಅವರು PUC commerce ಮಾಡ್ತಾ ಇದ್ದಾರೆ. ಅಲ್ಲೂ ಕೂಡ ಪರೀಕ್ಷೆ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ತಂದೆದು ಹುಷಾರಿಲ್ಲ, ಆ ಒಂದು ಚಿಂತೆ, ಇನ್ನೊಂದು ಕಡೆಯಲ್ಲಿ ಎಜುಕೇಷನ್ ಚಿಂತೆ, ಎರಡೂ ಕೂಡ ಗಗನ್ಗಿದ್ದು, ಗಗನ್ ಈಗ ಹಾಸ್ಟೆಲಲ್ಲಿ ಸುಳ್ಯದಲ್ಲಿ ಓದ್ತಾ ಇದ್ದಾರೆ. ಗಗನ್, ನಮಸ್ತೆ.
ಈಗ ನಿಮ್ಮ ತಂದೆಗೆ ಹುಷಾರಿಲ್ಲ, ಮನೆಯಲ್ಲೊಂದು ಕಷ್ಟ ಉಂಟು. ಕಷ್ಟದ ಸಂದರ್ಭದಲ್ಲೂ ಕೂಡ ನೀವು ಒಳ್ಳೆ ಮಾರ್ಕ್ ತೆಗಿತಾ ಇದ್ದೀರಾ, ಒಳ್ಳೆ ಮುಂದಕ್ಕೆ ಬರ್ತಾ ಇದ್ದೀರಾ. ಏನಾಗಬೇಕು ಅಂತ ನೀವು ಕನಸು ಕಾಣ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ?
ನಂದು ಕನಸಂದರೆ ಒಂದು ಗೌರ್ಮೆಂಟ್ ಆಫೀಸರ್ ಆಗೋದು.
ಯಾವ ಲೆವೆಲನ್ನು ಆಫೀಸರ್ ಆಗುವಂಥ ಕನಸನ್ನು ಕಾಣ್ತಾ ಇದ್ದೀರಾ?
ಸೆಂಟ್ರು ಆಗ್ಬೋದು.
ಅಷ್ಟೇ, ಒಟ್ಟಾರೆ ಒಂದು ಸರ್ಕಾರಿ ಉದ್ಯೋಗವನ್ನು ನಾನು ಗಳಿಸಬೇಕು ಅನ್ನುವಂಥ ಕನಸಲ್ಲಿದ್ದೀರಾ.
ಅವ್ರದ್ದು ಮೊದಲು ಬೆಳಗ್ಗೆಲ್ಲ ನಾವು ಮಾತ್ರೆ ಎಲ್ಲ ಕೊಡ್ತಿದ್ವಿ, ಸಂಜೆ ಮತ್ತು ಆಸ್ಪತ್ರೆ ಸ್ಕೂಲಿಗೆ ಹೋಗ್ತಿದ್ವಿ.
ಈಗ ನಿಮ್ಮ ಒಂದು ಆಸೆ ಏನು? ಅಪ್ಪನಿಗೋಸ್ಕರ ಏನು ಮಾಡಬೇಕು ಅಂತ ಇದ್ದೀರಿ?
ಎಲ್ಲ ನೋಡ್ತಿದ್ದವರೆಲ್ಲರೂ ಒಂದು ಕೋರಿಕೆ, ಸ್ವಲ್ಪ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಬೇಕು ಅಂತ ಕೇಳಿಕೊಳ್ತೀವಿ.
ಓಕೆ, ಮಗ ಗಗನ್ ಕೂಡ ಕೈ ಮುಗಿದು ಎರಡು ಕೈ ಜೋಡಿಸಿ ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಈ ಒಂದು ವಾತಾವರಣದಲ್ಲಿ ಕಲ್ಲು ಹೃದಯದವರು ಕೂಡ ಒಂದು ಕರಗುವಂತಹ ವಾತಾವರಣ ಇಲ್ಲಿದೆ ಈ ಮನೆಯ ಪರಿಸ್ಥಿತಿ. ಹಾಗೆ ನಾವೆಲ್ಲರೂ ಕೂಡ ಅದಕ್ಕೆ ಸ್ಪಂದಿಸುವಂಥದ್ದು ಮಾನವೀಯತೆ.